ನಮಸ್ಕಾರ ಎಲ್ರಿಗೂ. ನೀವು ನೋಡ್ತಾ ಇದ್ದೀರಾ ಜಾಗೃತಿ ಟೆಕ್ ಫಾರ್ you. ಎಲ್ಲರಿಗೂ ಜಾಗೃತಿ ಟೆಕ್ ಫಾರ್ ಯುಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಟಾಪಿಕ್ ಬಂದು, ನೀವೇನಾದರೂ ಹೊಸ ಗಾಡಿ ತಗೋತಾ ಇದ್ದರೆ ಅದಕ್ಕೆ ನಿಮ್ಗೆ ಇಷ್ಟವಾದ ನಂಬರ್ನ ನೀವು ತಗೋಬೇಕು ಅನ್ನೋ ಆಸೆ ಇದ್ದರೆ, ಸೊ ಅದನ್ನು ಯಾವ ಥರ ಚೆಕ್ ಮಾಡ್ಕೊಳ್ಳೋದು, ನಿಮ್ಮ ಡಿಸ್ಟಿಕ್ನ ಸೆಲೆಕ್ಟ್ ಮಾಡಿಕೊಂಡು ಮತ್ತು ನಿಮ್ಮ RTOನ ಸೆಲೆಕ್ಟ್ ಮಾಡಿಕೊಂಡು ನಿಮಗೆ ಯಾವ ಥರ ನಂಬರ್ ಬೇಕು, ಇಲ್ಲ ಯಾವುದಾದ್ರೂ ಒಂದು ಫ್ಯಾನ್ಸಿ ನಂಬರ್ ಬೇಕಾ, ಆ ನಂಬರ್ ಅವೈಲೇಬಲ್ ಇದೆಯಾ RTOದಲ್ಲಿ ಅಂತ ಯಾವ ಥರ ಚೆಕ್ ಮಾಡ್ಕೊಳ್ಳೋದು ಅಂತ ನೋಡೋಣ. ಸೊ ಮೊದಲಿಗೆ ಆ ಸರ್ಚ್ ಬಾರಲ್ಲಿ ನೀವು ಫ್ಯಾನ್ಸಿ ಪರಿವಾಹನ್ ಅಂತ ಟೈಪ್ ಮಾಡಬೇಕು. ಟೈಪ್ ಮಾಡಿಕೊಂಡು ನೀವು ಎಂಟರ್ ಕೊಟ್ಟರೆ ಈ ಥರ ನಿಮಗೆ ಫ್ಯಾನ್ಸಿ ನಂಬರ್ ಅಂತೇಳಿ ಬರುತ್ತೆ. ನೀವು ನೋಡ್ಬೋದು, ಫಸ್ಟು ಏನಿದೆಯೋ ಆ ಪರಿವಾಹನ್ ಅಂತ ಅದನ್ನು ನೀವು ಓಪನ್ ಮಾಡ್ಕೊಳ್ರಿ. ಆ ಪರಿವಾಹನ್ ಸೇವಾ ಅಂತಿರುತ್ತೆ, ಅದನ್ನು ಓಪನ್ ಮಾಡ್ಕೊಳ್ರಿ. ಅದನ್ನು ಓಪನ್ ಮಾಡಿಕೊಂಡ್ರೆ ನೀವು ನೋಡ್ಬೋದು ಈ ಥರ ಒಂದು ಡ್ಯಾಶ್ಬೋರ್ಡ್ ಓಪನ್ ಆಗುತ್ತೆ. ಆ Ministry of Road Transport and Highways, Government of India ಅಂತೇಳ್ಬಿಟ್ಟು ಈ ಥರ ಬರುತ್ತೆ. ಇಲ್ಲಿ ನೀವು ಲಾಗಿನ್ ಆಗೋ ಅವಶ್ಯಕತೆ ಏನಿಲ್ಲ. ಸೊ ಲಾಗಿನ್ ನೀವು ಆಗೋಂಗಿದ್ರೆ ಇಲ್ಲಿ ಪಬ್ಲಿಕ್ ಯೂಸರ್ ಅಂತ ಹೇಳ್ಬಿಟ್ಟು ಕ್ಲಿಕ್ ಮಾಡಿಕೊಂಡು ನೀವು ನಿಮ್ಮ ಅಕೌಂಟ್ನ ಕ್ರಿಯೇಟ್ ಮಾಡಿಕೊಂಡು ನೀವು ಲಾಗಿನ್ ಆಗ್ಬೋದು. ಇಲ್ಲ ಅಂತಂದ್ರೂ ಕೂಡ ನೀವು ಡೈರೆಕ್ಟಾಗಿ ನೀವು ಚೆಕ್ ಮಾಡ್ಕೋಬೋದು. ಇಲ್ಲಿ ಆ ಬ್ಲಿಂಕ್ ಆಗ್ತಿದೆ ನೋಡಿ, ಆ ಸರ್ಚ್ ಬೈ ನಂಬರ್ ಅಂತ, ಅದನ್ನು ನೀವು ಕ್ಲಿಕ್ ಮಾಡ್ಕೊಳ್ರಿ. ಅದನ್ನು ಕ್ಲಿಕ್ ಮಾಡಿಕೊಂಡ್ರೆ ಇಲ್ಲಿ ನಿಮ್ಮ ರಾಜ್ಯನ ಸೆಲೆಕ್ಟ್ ಮಾಡ್ಕೋಬೇಕು, ಕರ್ನಾಟಕ. ಅದಾದಮೇಲೆ ನಿಮ್ಮ RTOನ ಸೆಲೆಕ್ಟ್ ಮಾಡ್ಕೋಬೇಕು. ನಿಮ್ಮದು ಬಂದು KA 33 Yadgir. ಅದಾದಮೇಲೆ ನಿಮಗೆ ಯಾವ ನಂಬರ್ ಬೇಕಾಗಿರುತ್ತೆ, ಎಕ್ಸಾಂಪಲ್ಗೀಗ ಏನಪ್ಪ 499 ಇಲ್ಲ 0999 ಇಲ್ಲ 0777. ಸೊ ಎನಿ ಒನ್ ನಿಮ್ಗೆ ಯಾವ್ದು ನಂಬರ್ ಬೇಕಾಗಿರುತ್ತೋ ಲಾಸ್ಟ್ 4 ಡಿಜಿಟ್ ಆ ನಂಬರ್ನ ಇಲ್ಲಿ ನೀವು ಟೈಪ್ ಮಾಡ್ಕೋಬೇಕು. ಸೊ ನನಗೆ 0828 ನಂಬರ್ ಬೇಕು. ಸೊ ಅದು ಅವೈಲೇಬಲ್ ಇದೆಯಾ ಅಂತ ನಾನು ಚೆಕ್ ಮಾಡ್ಕೋತೀನಿ ಒಂದು ಸೆಕೆಂಡ್. 0828ನ ಟೈಪ್ ಮಾಡಿಕೊಂಡು ಇಲ್ಲೊಂದು ಕ್ಯಾಪ್ಚಾ ಕೋಡ್ ಇರುತ್ತೆ, ಅದನ್ನು ಹಾಕ್ಕೊಳ್ರಿ. ನೀವು ಇದೇ ಥರ ಆ ಸಿಸ್ಟಮಲ್ಲದೆ ನಿಮ್ಮ ಫೋನಲ್ಲೂ ಕೂಡ ಡೈರೆಕ್ಟಾಗಿ ನೀವು ಚೆಕ್ ಮಾಡ್ಕೋಬೋದು. ಇದೇ ಥರ ನೀವು ಫ್ಯಾನ್ಸಿ ಪರಿವಾಹನ ಅಂತ ಟೈಪ್ ಮಾಡಿಕೊಂಡು ನೀವು ಸರ್ಚ್ ಕೊಟ್ಟರೆ ಗೂಗಲಲ್ಲಿ ಅಲ್ಲಿ ಒಂದು ಸೈಟ್ ಓಪನ್ ಆಗುತ್ತೆ. ಅಲ್ಲಿ ಓಪನ್ ಮಾಡಿಕೊಂಡು ನೀವು ಏನಪ್ಪ ಫೋನಲ್ಲೂ ಕೂಡ ನೀವು ಈಸಿಯಾಗಿ ಚೆಕ್ ಮಾಡ್ಕೋಬೋದು. ಸೊ ಇಲ್ಲಿ ಕ್ಯಾಪ್ಚಾ ಕೋಡ್ ಹಾಕಿದ್ದೀನಿ, ಚೆಕ್ ಅವೈಲಬಿಲಿಟಿ ಅಂತಿದೆ, ಅದನ್ನು ನಾನು ಕ್ಲಿಕ್ ಮಾಡಿಕೊಂಡ್ರೆ ಸರ್ಚ್ ಆಗ್ತಾ ಇದೆ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ. ನೀವು ಇಲ್ಲಿ ನೋಡ್ಬೋದು ಸುಮಾರು 5 ನಂಬರ್ಗಳು ಇಲ್ಲಿ ಇದೆ. KA 33C 0828, KA 33 P 0828, KA 33 GA 0828, KA 33 Z 0828, KA 33 G 0828.
ನೀವು ನೋಡ್ಬೋದು ಸುಮಾರು 5 ನಂಬರ್ಗಳು ಅವೈಲೇಬಲ್ ಇದೆ 0828ಅಲ್ಲಿ. ಸೊ ನೀವು ಅಷ್ಟೇ, ನೀವು ಯಾವ ನಂಬರ್ನ ಹಾಕಿರ್ತೀರ ಆ ನಂಬರ್ ಮೇಲೆ ಎಷ್ಟು ಅವೈಲಬಿಲಿಟಿ ತೋರಿಸುತ್ತೋ ಅದರಲ್ಲಿ ಯಾವ್ದು ನಿಮ್ಗೆ ಇಷ್ಟ ಆಗುತ್ತೋ ಅದನ್ನು ನೀವೆಲ್ಲಿ ನೀವು ಗಾಡಿ ತೊಗೊತೀರಾ ಆ ಶೋರೂಮ್ ಮತ್ತು ನಿಮ್ಮ RTO ಆಫೀಸ್ಗೆ ಹೋಗಿ ನನಗೆ ಈ ಥರ ನಂಬರ್ ಬೇಕು ಅಂತ ನೀವು ಕೇಳಿದ್ರೆ ಅವ್ರು ಏನಾದರೂ ಒಂದು ಎಕ್ಸ್ಟ್ರಾ ಅಮೌಂಟ್ನ ಪೇ ಮಾಡಿ ಅಂತ ಹೇಳ್ತಾರೆ. ಸೊ ಅದು ಅಂದರೆ ಆ ನಂಬರು ಯಾವ ಥರ ಇರುತ್ತೋ ಸೊ ಅದ್ರ ಮೇಲೆ ಅಮೌಂಟ್ ಹೋಗುತ್ತೆ. ಸೊ ಅಷ್ಟು ಅಮೌಂಟ್ನ ನೀವು ಪೇ ಮಾಡಿದ್ರೆ ನಿಮಗೆ ಯಾವ ನಂಬರ್ ಬೇಕೋ ಆ ನಂಬರ್ನ ನೀವು ಗಾಡಿಗೆ ನೀವು ಹಾಕೋಬೋದು. ಸೊ ಇಷ್ಟೇ, ಈ ಮಾಹಿತಿ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ದಯವಿಟ್ಟು ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಒತ್ತೋದ್ರಿಂದ ನಾವು ಹಾಕೋ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸೊ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ನಮಸ್ಕಾರ.